Hi friends, very good morning, welcome back to my YouTube channel. So ಇವತ್ತು ಫ್ರೈಡೇ ಮಾರ್ನಿಂಗ್ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡಿ. ಟೈಮ್ ಆಗಲೇ 8:15 ಆಗಿದೆ. ನನ್ನ ಮಗ ಈಗ ಎದ್ದಿದ್ದಾನೆ, ಇನ್ನು ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ಊಟ ತಿನ್ನಿಸಿ ಸ್ಕೂಲಿಗೆ ಕಳಿಸ್ಬೇಕು 9 ಓ ಕ್ಲಾಕ್ ಅಷ್ಟೊತ್ತಿಗೆ. ಸೊ ಈ ರೀತಿ ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ. ಆಷಾಢ ಶುಕ್ರವಾರ, ಮೊದಲನೇ ಶುಕ್ರವಾರ. ಸೊ ದೇವಸ್ಥಾನಕ್ಕೆ ಲಾಸ್ಟ್ ಟೈಮ್ ಹೋಗಿದ್ನಲ್ಲ, ಅದೇ ದೇವಸ್ಥಾನಕ್ಕೆ ಹೋಗಬೇಕು. ನೋಡೋಣ. ನೀರು ಬಿಟ್ಟಿದ್ದಾನೆ ನನ್ನ ಮಗ ಸ್ನಾನ ಮಾಡ್ಸೋಕ್ಕೆ. ಇಬ್ಬರಿಗೂ ಸ್ನಾನ ಮಾಡಿಸ್ಬೇಕು. ಇನ್ನು ನೋಡಿ ನಿದ್ದೆ ಮಂಪ್ರು ಹೋಗಿಲ್ಲ ನನ್ನ ಮಗಂಗೆ, ಅಲ್ವಾ ಬಂಗಾರು? ಓಕೆ, ಇವ್ರನ್ನ ಸ್ನಾನ ಮಾಡಿಸಿ ಸ್ಕೂಲಿಗೆ ಕಳಿಸಿ ಇನ್ನು ನನ್ನ ಮನೆಯಲ್ಲೇ ಒರೆಸಿಸ್ಬೇಕು. ಒರೆಸಿ ಮಾಡಿವಿ. ಇವಾಗ ಹಸ್ಬೆಂಡ್ ಹೊರಟರು. ಸೊ ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ತಿಂದ್ಬಿಟ್ಟು ಸರಿ ತೊಗೊಂಡು ಹೋಗಿದ್ದಾರೆ. ಈ ರೀತಿ ಇವಾಗ ನೋಡ್ತಾ ಇರಿ ವ್ಲಾಗ್ನ, ಹೇಗೆ ಕಂಟಿನ್ಯೂ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗಬೇಕು, ಯಾರೆಲ್ಲ ಹೋಗ್ತಾ ಇದ್ದೀವಿ ಏನು ಎತ್ತ, ದೇವಸ್ಥಾನದ ದರ್ಶನ ನಿಮಗೂ ಕೂಡ ಮಾಡ್ಸೋಣ ಅಂತ ಇದ್ದೀನಿ. ಸೊ ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ನನ್ನ ಮಗನ ಸ್ನಾನ ಮಾಡ್ಸೋಕ್ಕೆ ಅಂತೇಳಿ ಕರೀತಾ ಇದ್ದೆ. ಸೊ ಅವನು ಚಳಿಗೂ ಅದಕ್ಕೂ ಒದ್ದಾಡ್ತಿದ್ದ. ಹೀಗಾಯಿತು. ನಿನ್ನೆ ಒಂದು ಹಳೆ ಮನೆ ಹತ್ರ, ಅಂದರೆ ನೇತ್ರ ಅವ್ರ ಮನೆ ಹತ್ರ ಹೋಗಿದ್ದೆ. ಸೊ ಕ್ಲಿಪ್ಪಿಂಗ್ಸ್ ಇತ್ತು, ಶೇರ್ ಮಾಡ್ತಾಯಿದ್ದೀನಿ. ನಾನು ಅಲ್ಲಲ್ಲೇ ಯಾವುದನ್ನು ವಾಯ್ಸ್ ಓವರ್ ಕೊಡ್ತಾಯಿಲ್ಲ, ರಾ ವಾಯ್ಸ್ ಇರಲಿ. ನಿಮಗೂ ಕೂಡ ಕೆಲವರು ನಮ್ಮ ಹಳ್ಳಿ ಭಾಷೆನ ಇಷ್ಟಪಡ್ತೀರಾ, ನಾವು ನ್ಯಾಚುರಲಾಗಿ ಯಾವ ಥರ ಇರ್ತೀವಿ, ವ್ಲಾಗಲ್ಲಿ ಯಾವ ಥರ ಇರ್ತೀವಿ, ರಿಯಲಾಗಿ ಯಾವ ಥರ ಇರ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಆಂಟಿಯವ್ರ ಮನೆಗೆ ಹೋದೆ. ಇದು ಗೋಲ್ಡ್ ಗುಂಡು ಅಂತ ಹೇಳ್ತಾರಲ್ಲ, ಆ ಥರದ್ದು ಒಂದು ಗೋಲ್ಡು ಮತ್ತು ಒಂದು ಕರಿಮಣಿನ ಪೋಣಿಸ್ಕೊಡ್ತಾಯಿದ್ರು ಆಂಟಿ. ಶಾಂತ ಆಂಟಿಯವರು ಕಾಶಿಗೆ ಹೋಗ್ತಾಯಿದ್ರು. ಸೊ ಈ ಥರ ಸಿಂಪಲಾಗಿ ಹಾಕ್ಕೊಂಡು ಹೋಗ್ತೀನಿ, ಮಾಂಗಲ್ಯ ಚೈನ್ ಎಲ್ಲ ಬೇಡ ಅಂತ ಹೇಳಿ ಈ ಥರ ಪೋಣಿಸ್ಕೊತಾಯಿದ್ರು. ಒಂದು ಏನಕ್ಕೆ ವೀಡಿಯೋ ಮಾಡಿಕೊಂಡೆ ಅಂದರೆ, ಈ ಗುಂಡೊಳಗಡೆ ತುಂಬ ದಿನ ಆದಮೇಲೆ ದಾರ ಹೋಗಿ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಆ ದಾರ ಬರಲಿಕ್ಕೆ ತುಂಬ ಸಾಹಸ ಮಾಡಬೇಕು. ನಾನು ಈ ರೀತಿ ಮೆಥಡನ್ನ ಯೂಸ್ ಮಾಡಿ ಪೋಣಿಸ್ತಾ ಇದ್ದಿದ್ದು. ಒಂದು ಸೂಜಿಗೆ ಈ ಥರ ಹೀಟ್ ಮಾಡಿ ದೀಪದ ಸಹಾಯದಿಂದ ಆ ಇದಕ್ಕೆ ಗುಂಡೊಳಗಡೆ ತೋರಿಸಿದರೆ ಆ ಒಳಗಡೆ ಏನು ದಾರ ಸಿಗಾಕೊಂಡಿರುತ್ತಲ್ಲ ಅದು ಮೆಲ್ಟಾಗಿ ಈಸಿಯಾಗಿ ಪೋಣಿಸ್ಬೋದು. ಸೊ ಇದೊಂದು ಟಿಪ್ಸ್ ಅಂತ ಇಟ್ಕೊಳ್ಳಿ. ಈ ರೀತಿ ಹೋಗಿದ್ವಲ್ಲ, ಆಂಟಿಗೆ ಸರ ಪೋಣಿಸ್ಕೊಡ್ತಾಯಿದ್ದೀವಿ, ಅವರ ಆಂಟಿ ಮಗಳು ಮತ್ತು ನಾವೆಲ್ಲ ಪೋಣಿಸ್ಕೊತಾ ಇದ್ವಿ. ಸೊ ಹೀಗಾಗಿ ಒಂದು ಟಿಪ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಆಯಿತು. ಇನ್ನು ಅಲ್ಲಿಂದ ನೆಕ್ಸ್ಟು ನೇತ್ರ ಅವ್ರ ಮನೆ ಹತ್ರ ಹೊರಟ್ವಿ, ತೋರಿಸ್ತೀನಿ ನಾನು. ಅಂದರೆ ಯಾವಾಗಲೂ ಈ ಕರಿಮಣಿ ಗುಂಡು ಪೋಣಿಸ್ಕೋತೀವಿ ಅನ್ನೋರು ಈ ಟ್ರಿಕ್ಸ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಈಸಿ ಆಗುತ್ತೆ ಆ್ಯಂಡ್ ವರ್ಕ್ ಕೂಡ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಇಲ್ಲಿಂದ ನಾವು ನೇತ್ರ ಅವ್ರ ಮನೆ ಕಡೆ ಹೊರಟ್ವಿ. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ಇದೆ, ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ.
ಹಾಯ್ ಸ್ನೇಹಿ.
ಹಲೋ.
ಊಟ ಆಯ್ತಾ?
ಸದ್ಯಕ್ಕೆ ಇನ್ನೂ ಮಾಡಬೇಕು. ಇವಮ್ಮ ಚಿಕನ್ ತರ್ತಾರೆ ಅಂತ ಕಾಯ್ತಿದ್ದೆ. ಚಿಕನ್ ತಿನ್ನಕ್ಕೆ ಆಸೆ ಆಗ್ತಿರ್ಲಿಲ್ಲ.
ನೋಡಿ ಫ್ರೆಂಡ್ಸ್, ಯಾವಾಗಲೂ ಹಿಂಗೆ ಪಾನಿಪುರಿ ತರಲಿಲ್ಲ. ಮೊನ್ನೆ ಅಲ್ಲೂ ಇಲ್ಲಿ ಸಿಗಾಕೊಂಡ್ರೆ ಕಳ್ಳರು, ನಾನ್ ವೆಜ್ಜೇ ತಿನ್ನಲ್ಲ ನಾವು, ನಾವು ನಾನ್ ವೆಜ್ಜು ತಿನ್ನಲ್ಲ, ಕೃಷ್ಣ ಪ್ರಿಯ ನಾವು, ನಾನ್ ವೆಜ್ ಮುಟ್ಟೋದೇ ಇಲ್ಲಪ್ಪ.
ಪಾಪ ನೆನ್ನೆ ಬಲವಂತ ಮಾಡಿ ಇವ್ರು ಹೇಳಿದ್ಕೆ ನಾನು ತಿನ್ನಕ್ಕೆ ಮನ್ಸು ಮಾಡಿದ್ದು, ಇಲ್ಲ ಅಂದ್ರೆ ಆ ಥರ ಮನಸ್ಸೇ ಮಾಡ್ತಿರ್ಲಿಲ್ಲ ನಾನು.
ಪಾಪ. ನಾನು ಇಲ್ಲಿಗೆ ಬಂದು ಆಲ್ಮೋಸ್ಟ್ ಆಗಲೇ 20 ಡೇಸ್ ಮೇಲಾಗಿದೆ. ಹೆಂಗೆ
ಫೋನ್ ಮಾಡ್ತಾರೆ ತಿನ್ನೋರು ಪಾಪ ತಿನ್ನೋ ಆ ಥರ ಎಲ್ಲ ಬಿಡ್ಬೇಡ, ನಾವೆಲ್ಲ ತಿಂತೀವಿ, ಬೇಜಾರಾಗುತ್ತೆ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬೇಕಾದ್ರೆ ಅಂತ. ಒಂದ್ ದಿವಸ ಎಲ್ಲೋ ಕರ್ಕೊಂಡು ಹೋಗಿಲ್ಲ.
ಡೌರಾಣಿ ಡೌರಾಣಿ. ಇಲ್ಲಿಂದ ನಾನು ಹೋದ್ಮೇಲೆ ಏನಕ್ಕ ಅಂತ ಒಂದು ಫೋನ್ ಮಾಡಿಲ್ಲ, ಡೌ ಹೊಡಿತಾಳೆ.
ಫೋನ್ ಮಾಡಲ್ಲ, ನನಗೆ ಹೇಳ್ತಾರೆ ಫೋನ್ ಮಾಡಿ ಅಂತ.
ಇನ್ನೇನು ಸಮಾಚಾರ?
ಎಲ್ಲ ಹೇಳ್ಬೇಕು.
ಸಪೋರ್ಟ್ ಮಾಡ್ತಾ ಇಲ್ಲ ಫ್ರೆಂಡ್ಸ್ ಯೂಟ್ಯೂಬಲ್ಲಿ ಯಾರೂ, ವೀಡಿಯೋಸೇ ನೋಡ್ತಾ ಇಲ್ಲ.
ಪಾಪ ಹೋಗ್ಲಿ, ಬಡ್ಪಾಯಿ ಹುಡುಗಿ ಮಕ ನೋಡ್ಬಿಟ್ಟು ಸಪೋರ್ಟು ಲೈಕ್ಸ್ ಕೊಟ್ಬಿಡಿ. ಇಲ್ಲ ನಾನು ಹೇಳ್ತೀನಿ, ಅಕಸ್ಮಾತ್ ಏನಾರ ಎಕ್ಸ್ಟ್ರಾ ಜಾಸ್ತಿ ಆಡಿದ್ರೆ ಲೈಕ್ಸ್ ಕಮೆಂಟ್ಸ್ ಎಲ್ಲ ಕಮ್ಮಿ ಮಾಡಿರಂತೆ, ಹೋಗ್ಲಿ ಪಾಪ.
Censor cut, censor cut, censor cut, censor cut.
ಹಾ, ಸೆನ್ಸ್ ಕಟ್ ಮಾಡ್ಬಿಡ್ತೀನಿ. ಹಾಂ,
ನೇತ್ರಿ ಏನು ಮಾಡ್ತಾ ನೀನು? ಇವಾಗಲೇ ಮಣ್ಣು ತುಂಬಬೇಕಾಯ್ತಾ? ಭಾಗ್ಯಂಟಿ ಬಂದಿದ್ದಾರೆ, ಇಬ್ರು ಬಂದಿದ್ವಿ. ಸೊ ಕೆಲಸ ಇತ್ತು ಅಂತ ಇವಾಗ ಹೊರಡ್ತಾ ಇದೀವಿ. ಆಂಟಿ ನಾನು ನೈಟ್ ಇಲ್ಲಿದ್ದೀನಿ, ನಾನು ವೀಡಿಯೋ ಮಾಡಬೇಡ ಅಂತ ಹೇಳಿ ಪಾಪ ಆ ಕಡೆ ಹೋಯ್ತಾ ಇದ್ರು. ಏನು ಪರವಾಗಿಲ್ಲ ನೈಟಿನೋ ಏನೋ. ಅಲ್ಲೊಬ್ರು ವೈಟ್ ವೈಟ್ ನೈಟಿ ಹಾಕೊಂಡು ಮಣ್ಣು ತುಂಬ್ತಾವಳಂತೆ. ಬಾ ನೇತ್ರಿ ಬಾ.
ಹೋಗಮ್ಮ ನೀನೆ.
ಇನ್ನು ನಾನು ಫಂಕ್ಷನ್ ಮುಂಚೆಗೆ ಹೋಗಿದ್ದಂಥದ್ದು ಹೋಗಿರಲಿಲ್ಲ. ಅವ್ರ ಮಗ ಏನೋ ಗಣೇಶನ್ ಮಾಡಿದ್ನಂತೆ ನೋಡಿ, ಬಿಸಿಲಿಗೆ ಒಣಗಲಿಕ್ಕೆ ಅಂತ ಇಟ್ಟಿದ್ದೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಧನ್ವಿ ಬಾಯಲ್ಲಿ ಬಾ ಬಾ. ಹಾಂ, ಅದು ಹೋಗೋಣ.
ನಾವೆಲ್ಲ ಕಮಿಷನ್ ಇಲ್ದಲೇ ಬರಲ್ಲ.
ಏನು ಗಿಡ ನೆಡ್ತಾ ಇದೀನಿ ನೇತ್ರಿ? ಓ, ಕನಕಾಂಬ್ರ ಸಸಿ ಎಲ್ಲಿ ತಗೊಂಬಂದೆ?
ಇದ್ರೊಳಗೆ ಹುಟ್ಟಿತ್ತು.
ಅಬ್ಬಬ್ಬಬ್ಬ, ಹಂಗಾರೆ ಯಾವಾಗಲೂ ಕನಕಾಂಬ್ರ ಮುಡಿದ್ಬಿಟ್ಟು ಎಸ್ಬಿಟ್ಟಿದ್ಯಾ ನಂಗೆ ಆಯ್ತು.
ಮಣ್ಮಸಿ.
ಪಪಾಯ ಗಿಡ
ಏನ್ ಮಾಡ್ಯಾರ?
ನೇತ್ರಿ, ನಮ್ಮ ಪಟ್ಟಲ್ಲೂ ಬಂದೈತೆ ಪಪಾಯ ಗಿಡ, ನಮ್ದ್ರು ಟೆರಸಲ್ಲಿ ಬಂದೈತೆ.
ಎಲ್ಲಿ?
ಇದು ನಾನು ಹಾಕಿದ್ದಂಟಿ.
ಪಾಟಲ್ಲಿ ಬಂದ್ಬಿಟ್ರೆ ಏನ್ ಬರುತ್ತದು?
ಆಂಟಿ ಇಲ್ಲಿ ಇದು ನಾನು ಹಾಕಿದ್ದು ಬ್ರಹ್ಮಕಮಲ. ಹೂವು ಬಿಟ್ಟಿಲ್ಲ, ಬಿಟ್ಟಿಲ್ಲ.
ಎಲ್ಲ ಬಿಟ್ಟೆ
ನೀನ್ ಹಾಕಿರಕ್ಕೆ ಬಿಟ್ಟಿಲ್ಲ.
ಬುಟ್ಟೆ ಅದು ಬೇರ್ ಬಿಡ್ಬೇಕಲ್ಲ, ಅದು ಬೇರ್ನೆ ಬಿಟ್ಟಿಲ್ಲ.
ಆ ಸುಮ್ಮನೆ ನಾನು ತಂದು ಹಾಕಿದ್ದು.
ಈಗೆಲ್ಲ ಚೆನ್ನಾಗಿ ಈಗ ತಂದು ನಟ್ಟಾಗ್ಲೇ ಅಷ್ಟು ಉದ್ದ ಇತ್ತು ಅದು.
ಆಂಟಿ ಅವು ಉದ್ದ ಇತ್ತು, ಮಣ್ಗೆ ಹಾಕಿಲ್ಲ, ಸುಮ್ಮನೆ ಹಸ್ತಿದ್ದು.
ಈಗ ಚೆನ್ನಾಗಿ ಚಿಗುರಿರೋದು, ಒಣಗೋಗಿತ್ತು. ಈಗ ಮಳೆ ಹೋದ್ಮೇಲೆ ಚಿಗುರಿರೋದು ಅದು.
ಬ್ರಹ್ಮಕಮಲ, ಪಪ್ಪಾಯ, ಇಲ್ಲೊಂದೆರಡು ದಾಸವಾಳ ಗಿಡ, ಕನಕಾಂಬ್ರ ಸಸಿ ನೆಕ್ತಾವಳೆ ನೇತ್ರಿ, ದಾಸವಾಳ.
ಹ್ಞೂ ಹ್ಞೂ ಹಾಕೋದು. ಒಂದೇ ಒಂದು ಇತ್ತಲ್ಲ, ಅದರಲ್ಲೇ ಹುಟ್ಟಿತ್ತು. ಆ ಪಾಟಲ್ಲಿ ತಂದು ಇಲ್ಲಿಗೆ ಸಿಕ್ಸಿದೆ ಹುಟ್ಟು.
ನೇತ್ರಿ ಹಾಯ್.
ಹಾಯ್.
ಊರಿಂದ ಹೆಂಗಿತ್ತು? ಯಾವಾಗ ಬಂದ್ರಿ ಮೇಡಮ್ ಊರಿಂದ? ಊರಿಂದ ಬಂದಮೇಲೆ ನನ್ನ ವೀಡಿಯೋಗೆ ಸಿಕ್ಕಿಲ್ಲ ಫ್ರೆಂಡ್ಸ್. ಆಗಲೇ ಸುಮಾರು 20 ಡೇಸ್ ಹತ್ತತ್ರ ಆಯಿತು ಅಲ್ವಾ ನೇತ್ರಿ? ಯಾವಾಗ ಬಂದೆ ಊರಿಂದ?
ಒಂದು ವಾರ ಆಯ್ತು.
ಹೆಂಗಿತ್ತು? ಒಂದು ವಾರ ಆಯ್ತು. ಹೆಂಗಿತ್ತು ಊರ ಜರ್ನಿ?
ಸೂಪರ್.
ಸೂಪರ್. ಬರೋಕ್ಕೆ ಮನಸ್ಸಿಲ್ಲ ಮೇಡಮ್ ಅವ್ರಿಗೆ. ಹಾಂ, ಮಕ್ಕಳು ಸ್ಕೂಲ್ ಐತೆ ಅಂತ ಬಂದಿರೋದು.
ಇಲ್ಲಿ ಇಲ್ಲಿ ಇಲ್ಲಿ
ಧನ್ವಿ.
ಇನ್ನು ತುಂಬ ದಿನ ಆದಮೇಲೆ, ಅಂದರೆ 20 ಡೇಸೇ ಆಗಿಬಿಟ್ಟಿತ್ತು ನಾನು ಅವ್ರ ಮನೆ ಹತ್ರ ಹೋಗಿ. ತುಂಬ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಡುವಾಗ ಇದು ಜಸ್ಟ್ ಕಾಮಿಡಿ ಆಗಿದ್ದಂಥದ್ದು. ಈ ರೀತಿ ನಾವು ಯಾವಾಗಲೂ ಹಂಗೆ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರ್ತೀವಿ. ಸೊ ಈ ರೀತಿ ನಾನು ಮೊದಲು ಈ ಮನೇಲೇ 10 ಇಯರ್ಸ್ ಇದ್ದೆ. ಸೊ ಹೀಗೆ ಮನೆ ಕಡೆ ಬಂದೆ.
ಸೊ ಫ್ರೆಂಡ್ಸ್, ಮಾರ್ನಿಂಗು ಹೂವು ಕಿತ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ಸ್ವಲ್ಪ ಮಳೆ ಬಂದಮೇಲೆ ಗಿಡಗಳು ಗ್ರೋತ್ ಆಗ್ತಾಯಿದೆ. ಒಂದೇ ಒಂದು ಪಪ್ಪಾಯ ಗಿಡ ಬಂದಿತ್ತು, ಎರಡು ಬಂದಿತ್ತು, ಒಂದು ಕಿತ್ತಾಕಿದ್ದೀನಿ, ಒಂದು ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ. ನೋಡಿ, ಈ ಥರ ಗಿಡ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಏನೇ ಆಗಲಿ ನಾವು ಎಷ್ಟೇ ನೀರು ಹಾಕಿದರೂ ಮಳೆ ಬಂದಷ್ಟು ಬರಲ್ಲ. ಸೊ ಒಂದೇ ಒಂದು ಹೂವು ಅರಳಿದೆ ನಮ್ಮ ಪಾಟಲ್ಲಿ ಇವತ್ತು. ನೋಡಿ, ಇವಾಗ ಬರ್ತಾಯಿದೆ ನನ್ನ ಗಿಡಗಳು. ನೋಡಿ, ಇದು ಕೂಡ ಮೊಗ್ಗಾಗಿದೆ ಈ ರೀತಿ. ಸೊ ವಿಡಿಯೋ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ವಿಡಿಯೋನ ಶಾರ್ಟಾಗಿ ಇವತ್ತು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬಂದು ದೇವಸ್ಥಾನದ ವ್ಲಾಗ್ ಬರುತ್ತೆ. ಸೊ ದೇವಸ್ಥಾನಕ್ಕೆ ಯಾರ್ಯಾರು ಹೋದ್ವಿ, ದೇವ್ರ ದರ್ಶನ ಹೆಂಗಾಯಿತು ಅನ್ನೋದು ನಾಳೆ ಕ್ಲಿಪ್ಪಿಂಗಲ್ಲಿ ಆ್ಯಡ್ ಮಾಡೋಣ ಅಂತ ಅಷ್ಟೇನೆ. ಪೇಂಟು ಕೆಲಸ ಸ್ಟಾಪ್ ಮಾಡಿದ್ದಾರೆ, because ಮಳೆ ಸ್ಟಾರ್ಟ್ ಆಗಿತ್ತಲ್ವಾ. ಸೊ ಈ ಥರ ವೈಟ್ ಪ್ರೈಮರ್ ಹೊಡೆಸಿ ಸ್ಟಾಪ್ ಮಾಡಿದ್ದಾರೆ. ನಾವು ಕೂಡ ಮನೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯದು ಕೂಡ ಟುಲೆಟ್ ಬೋರ್ಡ್ ಹಾಕಿದ್ದಾರೆ. ನೋಡೋಣ ನೆಕ್ಸ್ಟು ಎಲ್ಲಿ ಮನೆ ಖಾಲಿ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ನೆಕ್ಸ್ಟು ನಿಮ್ಮ ಜೊತೆ ನಾನು ಅಪ್ಡೇಟು ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ, ಎಲ್ಲಿ ಮನೆ ಮಾಡಿದ್ವಿ, ಎಲ್ಲಿ ಖಾಲಿ ಮಾಡ್ತಾಯಿದ್ದೀವಿ, ಏನು ಎತ್ತ ಅನ್ನೋದನ್ನ. ಈ ರೀತಿ ನೆಕ್ಸ್ಟು ಬರೋ ದಿನಗಳಲ್ಲಿ ಮನೆ ಹುಡ್ಕೋದು ಬೇರೆ ಸ್ಟಾರ್ಟ್ ಮಾಡ್ಬೇಕು ಕೆಲಸನ. ನಮಗೆ ಸ್ಕೂಲ್ ಹತ್ರ ಇತ್ತು, ತುಂಬ ಕಂಫರ್ಟಬಲ್ ಆಗಿತ್ತು. ನೋಡಿ, ಇದೇ ಸ್ಕೂಲು ಇದೇ ಮನೆ ಅನ್ನೋ ಥರ ಇತ್ತು. ಕಾರಣಾಂತರದಿಂದ ಖಾಲಿ ಮಾಡ್ತಾಯಿದ್ದೀವಿ. ನಮ್ಮದು ಲೀಸ್ ಕಂಪ್ಲೀಟ್ ಆಗ್ತಾ ಬರ್ತಾಯಿದೆ. ಸೊ ಹಾಗಾಗಿ ನೋಡೋಣ, ಮುಂದೆ ನಿಮ್ಮ ಜೊತೆ ಅಪ್ಡೇಟ್ ಶೇರ್ ಮಾಡ್ಕೊತೀನಿ, ಎಲ್ಲಿ ಹೋಗ್ತೀವಿ ಮತ್ತು ಮನೆ ಯಾವ ಥರದ ಮನೆ ನೋಡ್ತೀವಿ ಅನ್ನೋದು ನನಗೂ ಖಂಡಿತ ಗೊತ್ತಿಲ್ಲ. ನಮಗೂ ಅದೇ ಟೆನ್ಷನ್ ಆಗಿಬಿಟ್ಟಿದೆ ಮನೆ ನೋಡಬೇಕು ಅನ್ನೋದು. ನೋಡೋಣ ಹೆಂಗಾಗುತ್ತೆ ಅನ್ನೋದು ಅಲ್ವಾ. ಯಾರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್, ಈ ಥರ ಆಗುತ್ತೆ ಈ ಥರ ಹೋಗುತ್ತೆ ಅನ್ನೋದು ಖಂಡಿತವಾಗ್ಲೂ ಯಾರಿಗೂ ಗೊತ್ತಿರಲ್ಲ. ಸೊ ಹೀಗೆ ನೋಡಿ, ಇವಾಗ ಒಂದೇ ಒಂದು ಹೂವು ಅರಳಿದೆ. ಸೊ ಕಿತ್ಕೊಂಡು ಹೋಗಬೇಕು. ಹೋಗಿ ಇನ್ನು ನಂದು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಬೇಕು. ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಆಂಟಿಯರು ಕೂಡ ಬರ್ತಿದ್ದಾರೆ. ಯಾರು ಏನು ಎತ್ತ ಅನ್ನೋದನ್ನ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸಿಂಪಲ್ ವ್ಲಾಗ್, ಏನಿಲ್ಲ, ಯಾವುದೋ ರೆಸಿಪಿನ ಆ್ಯಡ್ ಮಾಡೋಕ್ಕಾಗಿಲ್ಲ, ಸಾರಿ. ಮುಂದೆ ಬರೋ ದಿನಗಳಲ್ಲಿ ಖಂಡಿತವಾಗ್ಲೂ ಒಳ್ಳೊಳ್ಳೆ ವಿಡಿಯೋಸ್ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all. Bye.